ನಾವು ಅಡುಗೆ ಎಲ್ಲ ಮಾಡಿದಾದಮೇಲೆ ಜಾರು ಒಳಗಡೆ ಮಾತ್ರ ಕ್ಲೀನ್ ಮಾಡ್ಕೊಂಬಿಡ್ತೀವಿ ನೋಡಿ, ಪಳಪಳ ಅಂತ ಆಗುವಷ್ಟು ಕ್ಲೀನ್ ಮಾಡಿಬಿಡ್ತೀವಿ. ಆದರೆ ಬಾಟಮಲ್ಲಿರೋದನ್ನು ಕ್ಲೀನ್ ಮಾಡಲ್ಲ. ಸೊ ಕ್ಲೀನ್ ಮಾಡಿಲ್ಲ ಅಂದರೆ, ಆಗಾಗ ಕ್ಲೀನ್ ಮಾಡಿಲ್ಲ ಅಂದರೆ ಅದೇನಾಗತ್ತೆ ಅಂದರೆ ಬ್ಲೇಡ್ಸು ಶಾರ್ಪ್ನೆಸ್ ಹೋಗ್ಬಿಡತ್ತೆ. ಆ ಕೆಳಗಡೆ ಇರುವಂಥ ಅದನ್ನೇ ಏನಂತಾರೆ, ಆ ಬುಷ್ ಅಂತ ಹೇಳ್ತಾರೆ, ಅದು ರೊಟೇಟ್ ಆಗಲ್ಲ. ಸೊ ಆದ್ದರಿಂದ ನಾವು ಇದನ್ನು ಆಗಾಗ ಕ್ಲೀನ್ ಮಾಡ್ಕೋಬೇಕು. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ನಾನು ಬೇಕಿಂಗ್ ಸೋಡಾ ಅಂದರೆ ಅಡುಗೆಗೆ ಇಡ್ಲಿ ದೋಸೆಗೆ ಯೂಸ್ ಮಾಡ್ತೀವಲ್ವ, ಆ ಬೇಕಿಂಗ್ ಸೋಡಾ ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ತುಂಬ ಗಲೀಜಾಗಿದೆ ಅಂತ ಹೇಳಿದ್ರೆ 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ನಂತರ ಇಲ್ಲಿ ನಿಂಬೆಹಣ್ಣಿನ ರಸ ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಮತ್ತು ಸೋಡಾ ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಕ್ಲೀನಿಂಗ್ ವೀಡಿಯೋಸಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಸೋಡಾ ಮತ್ತು ನಿಂಬೆಹಣ್ಣು ಹಾಕಿದ ತಕ್ಷಣ ಅದು ಸ್ವಲ್ಪ ರಿಯಾಕ್ಷನ್ ಆಗತ್ತೆ. ಆವಾಗ ಒಳಗಡೆ ಇರುವಂಥ ಕೊಳೆನೆಲ್ಲ ಲೂಸ್ ಬಿಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ ಇಲ್ಲಿ ವಿಮ್ ಜೆಲ್ ಲಿಕ್ವಿಡ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಸರ್ಫ್ ಎಕ್ಸೆಲ್ ಪೌಡ್ರ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಲಿಕ್ವಿಡ್ ಹಾಕಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಪೌಡ್ರ್ ಹಾಕಿದ್ರೆ ಕರ್ಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅಷ್ಟೇ. ನಂತರ ಇಲ್ಲಿ ಅದು ಮುಳುಗುವಷ್ಟು ನೀರು ಹಾಕ್ಕೋಬೇಕು. ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ. ಅದೇನಾಗುತ್ತೆ, ಕೊಳೆ ಎಲ್ಲನೂ ಸ್ವಲ್ಪ ಲೂಸ್ ಬಿಡುತ್ತೆ. ನಂತರ ಬ್ರಷ್ ತೊಗೊಂಡು ನೀಟಾಗಿ ಉಜ್ಕೊಳ್ಳೋದಷ್ಟೇ. ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಈಗ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು, ಆಲ್ಮೋಸ್ಟು ನೀರಿನ ಕಲರೇ ಚೇಂಜ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅದರಲ್ಲಿರುವಂಥ ಕೊಳೆ ಎಲ್ಲ ಬಿಟ್ಟಿರುತ್ತೆ. ಆಗ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ ಈ ಥರ ಉಜ್ತಾ ಇದ್ದರೆ. ಇಲ್ಲ ಬ್ರಷ್ ಬೇಡ ಮೇಡಮ್, ನಾವು ಸ್ಕ್ರಬ್ಬರೆಲ್ಲ ಉಜ್ಜಿದ್ರೆ ಪರವಾಗಿಲ್ಲ. ಯಾಕಂದರೆ ಬ್ರಷ್ ಸಣ್ಣ ಸಣ್ಣ ಇರೋದು, ಸಣ್ಣ ಸಣ್ಣಾಗಿರುವಂಥ ಕೊಳೆನೆಲ್ಲ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ನಾವು ಬ್ರಷ್ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನಂತರ ಬೇಕಾದ್ರೆ ನೀವು ನಾರ್ಮಲಾಗಿ ಬ್ರಷಲ್ಲಿ, ನಾರ್ಮಲ್ ಸ್ಕ್ರಬ್ಬರಲ್ಲಿ ಉಜ್ಬೋದು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಎಷ್ಟು ನೋಡಿದ್ರಾ ಎಷ್ಟು ಗಲೀಜಿದೆ ಅಂತ. ಈಗ ನೀಟಾಗಿ ಅದೆಲ್ಲ ಲೂಸ್ ಆಗಿರುತ್ತೆ. ಇನ್ನೊಂದು ಬ್ರಷಲ್ಲಿ ಆರಾಮ್ಸೆ ನೀಟಾಗಿ ಉಜ್ಕೊಂಬಿಡಿ. ನನ್ನ ಮಗ ಗಲಾಟೆ ಮಾಡ್ತಾ ಇದ್ದಾನೆ, ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ಕ್ಷಮಿಸಿ. ಈಗ ನೋಡಿ ಆರಾಮ್ಸೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಹಾಕಿರ್ತೀನಿ. ಎಲ್ಲ ಉಜ್ಕೊಂಡು ಕೂತ್ಕೊಂಡು ತೋರ್ಸೋಕೆ ಹೋದ್ರೆ ಲೆಂತಿ ಆಗಿಬಿಡುತ್ತೆ, ನಿಮಗೂ ನೋಡೋದಕ್ಕೆ ಬೋರ್ ಆಗತ್ತೆ. ಜಸ್ಟ್ ಅಷ್ಟೇ ಉಜ್ಜೋದಷ್ಟೇ, ನೆಂದಿರುತ್ತಲ್ಲ ಚೆನ್ನಾಗಿ, ಬ್ರಷಲ್ಲಿ ಉಜ್ಜುತ್ತಾ ಇದ್ದರೆ ಈಸಿಯಾಗಿ ಕ್ಲೀನ್ ಆಗಿಬಿಡತ್ತೆ. ಸೊ ಆಗಾಗ ಇದ್ರ ಒಂದು 15 ಡೇಸ್ಗೆ ಒಂದ್ಸಲ ನೀವು ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಿಮ್ಮ ಜಾರ್ ರಿಪೇರಿನೇ ಆಗಲ್ಲ. ಹೋಗಿ ಸುಮ್ಮನೆ ರಿಪೇರಿ ಕೊಟ್ಟರೆ 200-300 ಅಂತ ದುಡ್ಡು ಕಿತ್ಕೋತಾರೆ. ನಾವೇ ಆರಾಮ್ಸೆ ಮನೇಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೇಗ ಹಾಳಾಗೋದಿಲ್ಲ. ಸೊ ನೋಡಿದ್ರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ, ಹಿಂದೆ ಮುಂದೆ ನೀನು ನೀಟಾಗಿದೆ. ಸೊ ಸ್ನೇಹಿತರೆ ನೋಡಿದ್ರಲ್ಲ ಇವತ್ತು ಜಾರ್ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು, ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.